ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ ಭಾರತ ಸರ್ಕಾರ ಇದುವರೆಗೆ ಹೊರಡಿಸಿದ ಒಂದು ಪೈಸೆಯಿಂದ ಇಪ್ಪತ್ತು ರೂಪಾಯಿ ನಾಣ್ಯಗಳವರೆಗೆ ಇತಿಹಾಸ ಹಾಗೂ ನಾಣ್ಯಗಳ ಮಾಹಿತಿಯನ್ನು ಸವಿಸ್ತರವಾಗಿ ತಿಳಿಸಿರುತ್ತೇನೆ. ಇವತ್ತಿನ ದಿವಸ ಸ್ಟಾರ್ ನೋಟುಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ಈ ಸ್ಟಾರ್ ನೋಟುಗಳ ಬಗ್ಗೆ ಎಷ್ಟೋ ಜನರಿಗೆ ಇನ್ನೂ ಸಂಶಯವಿದೆ, ಇವು ಅಸಲಿಯೋ ನಕಲಿಯೋ ಅಂತ. ಹಿಂದೆ ಅನೇಕ ಸಲ ಈ ಸ್ಟಾರ್ ನೋಟುಗಳ ಬಗ್ಗೆ ವಿವಾದವಾಗಿದೆ. ಅನೇಕ ಪತ್ರಿಕೆಗಳಲ್ಲಿಯೂ ಸಹ ಈ ನೋಟುಗಳ ಬಗ್ಗೆ ವಿಷಯ ಬಂದಿದೆ. ಅಷ್ಟೇ ಅಲ್ಲ, ಕೆಲ ದಿನಗಳ ಹಿಂದೆ ವಾಟ್ಸಪ್ನಲ್ಲಿ ಈ ಸ್ಟಾರ್ ನೋಟುಗಳು ನಕಲಿ ನೋ ನಕಲಿ ನೋಟುಗಳು, ಬ್ಯಾಂಕ್ನಲ್ಲಿ ಸ್ವೀಕರಿಸುವುದಿಲ್ಲ, ಈ ನೋಟುಗಳನ್ನು ಯಾರೂ ಸ್ವೀಕರಿಸಬೇಡಿ ಅಂತ ಮೆಸೇಜು ಬಂದಿದ್ದು, ಇದು ತುಂಬ ಹಳೆಯ ಮೆಸೇಜು ಇನ್ನೂ ವಾಟ್ಸಪ್ನಲ್ಲಿ ಹರಿದಾಡುತ್ತಿದೆ. ಸ್ನೇಹಿತರೆ, ಈ ಸ್ಟಾರ್ ನೋಟುಗಳು ಅಸಲಿಯೋ ಅಥವಾ ನಕಲಿಯೋ ಅನ್ನುವುದು ತಿಳಿಯಬೇಕೇ? ಈ ನೋಟುಗಳ ಬಗ್ಗೆ ನಿಮ್ಮ ತಲೆಯಲ್ಲಿರುವ ಸಂಶಯ ನಿವಾರಣೆಯಾಗಬೇಕೇ? ಹಾಗಾದರೆ ಈ ಸ್ಟಾರ್ ನೋಟುಗಳ ಕತೆ ಏನೆಂಬುದನ್ನು ಸವಿಸ್ತರವಾಗಿ ಹೇಳ್ತೇನೆ, ಬನ್ನಿ ಮುಂದೆ ನೋಡೋಣ. ಈ ವಿಡಿಯೋ ಅರ್ಧಂಬರ್ಧ ನೋಡಿ ವಿಡಿಯೋ ಸ್ಪ್ಲಿಟ್ ಮಾಡಿ ಹೋಗಬೇಡಿ, ಕೊನೆಯವರೆಗೂ ನೋಡಿ, ಸ್ಟಾರ್ ನೋಟಿನ ಮಾಹಿತಿ ತಿಳಿದುಕೊಳ್ಳಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬೆಲ್ ಐಕಾನ್ ಒತ್ತಿ, ಹಾಗೆ ಆಲ್ ಅಂತ ಕೊಡಿ. ನಾಣ್ಯ ನೋಟುಗಳ ಇತಿಹಾಸದ ಬಗ್ಗೆ ಮಾಡಿದ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಸ್ಟಾರ್ ನೋಟುಗಳು ಅಂದರೇನು? ಸ್ಟಾರ್ ನೋಟುಗಳ ಯಾವಾಗಿನಿಂದ ಬರ್ತಾ ಇವೆ? ಸ್ಟಾರ್ ನೋಟಿನ ಅರ್ಥವೇನು? ಎಲ್ಲ ಮಾಹಿತಿಯನ್ನು ಸವಿಸ್ತರವಾಗಿ ತಿಳಿಸುತ್ತೇನೆ ನೋಡಿ. ಸರ್ಕಾರ ನೋಟುಗಳನ್ನು ಮುದ್ರಿಸುವಾಗ ಮುದ್ರಣದಲ್ಲಿ ಆದ ಎರರ್ ನೋಟ್ಸ್ ಅಂದರೆ ಮುದ್ರಣ ದೋಷವುಳ್ಳ ನೋಟುಗಳನ್ನು ಕ್ಯಾನ್ಸಲ್ ಮಾಡಿ ಆ ನೋಟಿನ ಬದಲಿಗೆ ಪುನಃ ಅದೇ ನಂಬರಿನ ನೋಟುಗಳನ್ನು ಮರುಮುದ್ರಣ ಮಾಡಲಾಗುತ್ತಿದೆ. ಈ ಮರುಮುದ್ರಣ ಅಥವಾ ರೀಪ್ರಿಂಟಿಂಗ್ ಮಾಡಿದ ನೋಟುಗಳು ಗೊತ್ತಾಗಲೆಂಬ ಉದ್ದೇಶದಿಂದ ಈ ನೋಟುಗಳಿಗೆ ಸ್ಟಾರ್ ಚಿಹ್ನೆಯನ್ನು ಸೇರಿಸಲಾಗುತ್ತಿದೆ. ಸಿರೀಸ್ ನಂಬರ್ ಹಾಗೂ ಸೀರಿಯಲ್ ನಂಬರ್ ಮಧ್ಯದಲ್ಲಿ ಸ್ಟಾರ್ ಚಿಹ್ನೆ ಅಥವಾ ಸ್ಟಾರ್ ಮಾರ್ಕನ್ನು ಸೇರಿಸಿ ದೋಷವುಳ್ಳ ನೋಟುಗಳನ್ನು ರದ್ದುಪಡಿಸಿ ಅದೇ ನಂಬರಿನ ನೋಟುಗಳನ್ನು ಮರುಮುದ್ರಣ ಮಾಡಲಾಗುತ್ತಿದೆ. ಇಂಥ ರೀಪ್ರಿಂಟ್ ಮಾಡಿದ ನೋಟುಗಳಿಗೆ ಸ್ಟಾರ್ ನೋಟುಗಳೆಂದು ಕರೆಯುತ್ತಾರೆ. ಸರ್ಕಾರಿ ನೋಟು ಮುದ್ರಣಾಲಯದಿಂದಲೇ ಮುದ್ರಣಗೊಂಡು ಹೊರಬಂದಿರುವ ಈ ಸ್ಟಾರ್ ನೋಟುಗಳು ಸರ್ಕಾರದ ಅಧಿಕೃತ ನೋಟುಗಳು, ಅಸಲಿ ನೋಟುಗಳು, ಯಾವುದೇ ಸಂಶಯ ಬೇಡ. ಪಕ್ಕಾ R B I original bank ನೋಟುಗಳು. ಇವು ತುಂಬ ಅಪರೂಪದ ಹಾಗೂ ವಿಶೇಷ ನೋಟುಗಳು. ಈ ನೋಟುಗಳ ಬಗ್ಗೆ ಆರ್ ಬಿ ಐ ಜುಲೈ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊರಡಿಸಿದ ಒಂದು ಸ್ಪಷ್ಟನೆ ಪತ್ರವನ್ನು ನಿಮಗೆ ತೋರಿಸುತ್ತೇನೆ.
ನಂಬರ್ ಪ್ಯಾನಲಿನಲ್ಲಿ ನಕ್ಷತ್ರ ಚಿಹ್ನೆ ಇರುವ ನೋಟುಗಳ ಸಿಂಧುತ್ವವು ಇತ್ತೀಚೆಗೆ ಕೆಲವು ಸಾಮಾಜಿಕ ಮಾಧ್ಯಮ ವೇದಿಕೆಯಲ್ಲಿ ಚರ್ಚೆಯ ವಿಷಯವಾಗಿದೆ ಎಂದು ಬ್ಯಾಂಕ್ ರಿಸರ್ವ್ ಬ್ಯಾಂಕ್ ಗಮನಕ್ಕೆ ಬಂದಿದೆ ಎನ್ನುವ ವಿಷಯದೊಂದಿಗೆ ದೋಷಯುಕ್ತವಾಗಿ ಮುದ್ರಿತ ನೋಟುಗಳ ಬದಲಿಯಾಗಿ ಸಂಖ್ಯಾಫಲಕದಲ್ಲಿ ಪೂರ್ವ ಪ್ರತ್ಯಯ ಮತ್ತು ಸರಣಿ ಸಂಖ್ಯೆಯ ನಡುವೆ ನಕ್ಷತ್ರ ಚಿಹ್ನೆಯನ್ನು ಸೇರಿಸಲಾಗುತ್ತಿದೆ. ಇದು ಮರುಮುದ್ರಣ ಮಾಡಿದ ಬ್ಯಾಂಕ್ ನೋಟು ಅಂತ ತಿಳಿಸಲಾಗಿದೆ. ಆತ್ಮೀಯ ಸ್ನೇಹಿತರೆ, ಈ ಸ್ಟಾರ್ ನೋಟುಗಳು ಯಾವಾಗಿನಿಂದ ಪ್ರಾರಂಭವಾದವು ಎನ್ನುವುದು ಗೊತ್ತೇ? ಈ ಸ್ಟಾರ್ ನೋಟುಗಳು ಪ್ರಪ್ರಥಮವಾಗಿ ಮುದ್ರಣಗೊಂಡಿದ್ದು ಎರಡು ಸಾವಿರದ ಆರರಲ್ಲಿ. ಅಂದಿನ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿದ್ದ ಡಾಕ್ಟರ್ why we ರೆಡ್ಡಿಯವರ ಅಧಿಕಾರದ ಅವಧಿಯಲ್ಲಿ ಈ ಸ್ಟಾರ್ ನೋಟುಗಳು ಪ್ರಪ್ರಥಮವಾಗಿ ಹೊರಟಿರುತ್ತವೆ. ಮೊದಲು ಮುದ್ರಣ ದೋಷವುಳ್ಳ ನೋಟುಗಳು ಹಾಗೆ ಬಂಡಲ್ನಲ್ಲಿ ಸೇರಿಕೊಂಡು ಹೊರಗಡೆ ಚಲಾವಣೆಗೆ ಬರುತ್ತಿದ್ದವು. ಆಧುನಿಕ ತಂತ್ರಜ್ಞಾನ ತಂತ್ರಜ್ಞಾನದ ಮಷೀನುಗಳು ಬಂದ ನಂತರ ಈ ಎರರ್ ನೋಟುಗಳು ಅಲ್ಲೇ ಉಳಿದು ಸ್ಟಾರ್ ಚಿಹ್ನೆಯೊಂದಿಗೆ ಮರುಮುದ್ರಣಗೊಂಡು ಹೊರಬರಲು ಪ್ರಾರಂಭವಾದವು. ಕಾರಣ ಅಪರೂಪದ ಹಾಗೂ ವಿಶೇಷ ಈ ಸ್ಟಾರ್ ನೋಟುಗಳ ಬಗ್ಗೆ ಯಾರೂ ಸಂಶಯ ಪಡುವುದು ಅವಶ್ಯವಿಲ್ಲ. ಇಂತಹ ನೋಟುಗಳನ್ನು ವ್ಯವಹಾರದಲ್ಲಿ ಸ್ವೀಕರಿಸಿ ಚಲಾವಣೆ ಮಾಡಿ ಬೇರೆಯವರಿಗೂ ಈ ವಿಷಯ ತಿಳಿಸಿ. ಸ್ನೇಹಿತರೆ, ನನ್ನ ಜೆಮಿನಿ ಕಾಯಿನ್ಸ್ ಕಲೆಕ್ಷನ್ದಲ್ಲಿರುವಂಥ ಹಾಗೂ ನಾನೇ ಕಲೆಕ್ಷನ್ ಮಾಡಿರುವ ಕೆಲವು ಸ್ಟಾರ್ ನೋಟುಗಳನ್ನು ನಿಮಗೆ ತೋರಿಸುತ್ತೇನೆ ನೋಡಿ. ಸ್ನೇಹಿತರೆ, ಇವು ನನ್ನ ಕಲೆಕ್ಷನ್ನಲ್ಲಿರುವಂಥ ಸ್ಟಾರ್ ನೋಟುಗಳು. ಎಲ್ಲ ಒರಿಜಿನಲ್ ನೋಟುಗಳೇ, ಯಾವುದೂ ಸಂಶಯ ಬೇಡ. ಭಾರತ ಸರ್ಕಾರ ಹೊರಡಿಸಿದ ಎರಡು ಸಾವಿರದ ಆರರಲ್ಲಿ ಪ್ರಪ್ರಥಮವಾಗಿ doctor Y V Reddy R B I governor ಅಧಿಕಾರಾವಧಿಯಲ್ಲಿ ಹೊರಟ ಪ್ರಥಮ ಹತ್ತು ರೂಪಾಯಿ ಸ್ಟಾರ್ ನೋಟು. ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಟ ಸ್ಟಾರ್ ನೋಟು. ಎರಡು ಸಾವಿರದ ಹದಿಮೂರರಲ್ಲಿ ಹೊರಟ ಹತ್ತು ರೂಪಾಯಿ ಸ್ಟಾರ್ ನೋಟು. ಹತ್ತು ರೂಪಾಯಿ ಸ್ಟಾರ್ ನೋಟುಗಳು. ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೊರಟ ಸ್ಟಾರ್ ನೋಟುಗಳು. ಎರಡು ಸಾವಿರ ಹದಿನಾರು ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಹೊರಟ ಹೊಸ ಮಾಲಿಕೆಯ ಹತ್ತು ರೂಪಾಯಿ ನೋಟು. ಇಪ್ಪತ್ತು ರೂಪಾಯಿ ನೋಟುಗಳು ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಟಿದ್ದು. ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನಾರರಲ್ಲಿ ಹೊರಟ ಸ್ಟಾರ್ ನೋಟು. ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನಾರು ಹಾಗೂ ಎರಡು ಸಾವಿರದ ಹದಿನೇಳರಲ್ಲಿ ಹೊರಟ ಇಪ್ಪತ್ತು ರೂಪಾಯಿ star note. D Subbarao R B I governor ಅವರ ಅಧಿಕಾರಾವಧಿಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಹೊರಟ ಐವತ್ತು ರೂಪಾಯಿ ಸ್ಟಾರ್ ನೋಟು. ಎರಡು ಸಾವಿರದ ಹದಿನೈದರಲ್ಲಿ ಹೊರಟಿದ್ದು. ಎರಡು ಸಾವಿರದ ಹದಿನಾರರಲ್ಲಿ R B I governor Raghuram R Rajan ಅವರ ಅಧಿಕಾರಾವಧಿಯಲ್ಲಿ ಹೊರಟಿದ್ದು. ಇದು ಎರಡು ಸಾವಿರದ ಹದಿನಾರರಲ್ಲಿ ಹೊರಟ ಐವತ್ತು ರೂಪಾಯಿ ಸ್ಟಾರ್ ನೋಟುಗಳು. ನೂರು ರೂಪಾಯಿ ನೋಟು ಎರಡು ಸಾವಿರದ ಒಂಬತ್ತರಲ್ಲಿ ಹೊರಟಿದ್ದು. ಇದು ಸ್ಟಾರ್ ನೋಟು ಎರಡು ಸಾವಿರದ ಹತ್ತು ನೂರು ರೂಪಾಯಿ ನೋಟು. ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು ಹಾಗೂ ಎರಡು ಸಾವಿರದ ಹದಿಮೂರರಲ್ಲಿ ಹೊರಟ ಒಂದು ನೂರು ರೂಪಾಯಿ ನೋಟುಗಳು. ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಮತ್ತು ಹದಿನಾಲ್ಕರಲ್ಲಿ ಹೊರಟ ನೂರು ರೂಪಾಯಿ ಸ್ಟಾರ್ ನೋಟುಗಳು. ಎರಡು ಸಾವಿರದ ಹದಿನಾರರಲ್ಲಿ ಹೊರಟ ನೂರು ರೂಪಾಯಿ ಸ್ಟಾರ್ ನೋಟು. ಎರಡು ಸಾವಿರದ ಹದಿನೇಳು. ಈ ಎಲ್ಲ ಸ್ಟಾರ್ ನೋಟುಗಳು ಆರ್ ಬಿ ಐಲಿಂದ ಅಧಿಕೃತವಾಗಿ ಮುದ್ರಣಗೊಂಡಿದ್ದು, ಈ ನೋಟುಗಳ ಬಗ್ಗೆ ಯಾವುದೇ ಸಂಶಯ ಬೇಡ. ಇವು ಚಲಾವಣೆಯಲ್ಲಿ ಇರತಕ್ಕಂಥ ಅಸಲಿ ನೋಟುಗಳು. ನೋಟುಗಳ ಬಗ್ಗೆ, ಈ ಸ್ಟಾರ್ ನೋಟುಗಳ ಬಗ್ಗೆ ಯಾವುದೇ ಸಂಶಯ ಬೇಡ. ಎಲ್ಲರೂ ಚಲಾವಣೆ ಮಾಡಬೇಕೆಂದು ಆರ್ ಬಿ ಐ ಪದೇ ಪದೇ ಹೇಳುತ್ತಲೇ ಬಂದಿದೆ. ಅದಕ್ಕಾಗಿ ಈ ನೋಟುಗಳ ಬಗ್ಗೆ ಯಾವುದೇ ವಿವಾದ ಬೇಡ, ಸಂಶಯ ಬೇಡ. ಎಲ್ಲರೂ ಸ್ವೀಕರಿಸಿ ಚಲಾವಣೆ ಮಾಡಿ. ಸ್ನೇಹಿತರೆ, ಅಧಿಕೃತವಾಗಿ ಸ್ವೀಕಾರಕ್ಕೆ ಅರ್ಹವಾಗಿರುವ ಆರ್ ಬಿ ಐ ಹೊರಡಿಸುತ್ತಿರುವ ಸ್ಟಾರ್ ಬ್ಯಾಂಕ್ ನೋಟಿನ ಇತಿಹಾಸ ಮತ್ತು ಮಾಹಿತಿಯನ್ನು ನೋಡಿದ್ರಲ್ಲ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ ಮತ್ತು ತಮ್ಮ ಅಭಿಪ್ರಾಯಗಳೊಂದಿಗೆ ಕಾಮೆಂಟ್ ಮಾಡಿ ತಿಳಿಸಿ ಹಾಗೂ ಇಂಥ ಮತ್ತೆ ಮತ್ತೆ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ ನೀಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.